ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಈ ಚೈತ್ರ ಮಾಸ ನಾವು ವರ್ಷದ ಮೊದಲ ಆರಂಭ ಯುಗಾದಿ ಪ್ರಾರಂಭ ಆಗ್ತಿದೆ. ಇದು ಚೈತ್ರ ಮಾಸದಲ್ಲಿ ಮಾಡ್ತಕ್ಕಂಥ ಒಂದು ಕಾರ್ಯಗಳು ಅಂತ ಹೇಳಿದ್ವಿ. ಇದರಿಂದ ಖಂಡಿತವಾಗಿ ನೋಡಿ, ಈ ಚೈತ್ರ ಮಾಸ ಈ ಚೈತ್ರ ಮಾಸ ನಿಮಗೆ ಆದಷ್ಟು ಶುಭಗಳನ್ನು ತರುತ್ತೆ. ಯಾಕೆ? ಸ್ವಾಭಾವಿಕವಾಗಿ ಎಲ್ಲ ಎಲೆಗಳು ಉದುರಿ ಹೊಸತನ್ನು ಕೊಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಈ ಚೈತ್ರ ಮಾಸದಲ್ಲಿ ಯಾರು ಪರಿಪೂರ್ಣವಾಗಿ ಇಪ್ಪತ್ತೊಂದು ದಿನ ಕಾಲ ಈ ಒಂದು ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಿರುತ್ತೋ, ಖಂಡಿತವಾಗಿ ಒಂದು ವಿಚಾರ ತಿಳ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಕುಜದೋಷದಿಂದ ತಾವು ಬಳಲ್ತಾ ಇದ್ದೀರಿ ಎಂದಾಗ, ಕುಜ ದಶ ನಡೀತಾ ಇದೆ ನಿಮ್ಮ ಜಾತಕದಲ್ಲಿ, ಮದುವೆಗೆ ವಿಳಂಬ ಆಗ್ತಿದೆ ಎಂದಾಗ, ಕುಜ ಒಂದು ಎರಡು ನಾಲ್ಕು ಏಳು ಎಂಟು ಹನ್ನೆರಡರ ಸ್ಥಾನಗಳಲ್ಲಿದ್ದಾನೆ ನಿಮ್ಮ ಜಾತಕದಲ್ಲಿ, ಕುಜದೋಷದಿಂದ ನಿಮಗೆ ಮದುವೆ ವಿಳಂಬತೆ ಆಗ್ತಿದೆ. ಅದರಲ್ಲಿ ಎಕ್ಸ್ಪೆಷಲಿ ನಾನು ಹೇಳ್ತೀನಿ, ಕುಜದೋಷ ಅಂದ ಕ್ಷಣಕ್ಕೆ ನೀವು ಎಲ್ಲದನ್ನು ಪರಾಮರ್ಶೆ ತಗೊಳ್ಳೋದು ಬೇಡ. ಅದೇ ದಶ ನಡೀತಾ ಇದೆ, ಮದುವೆಯಲ್ಲಿ ವಿಳಂಬ ಆಗ್ತಿದೆ ಅಂತಕ್ಕಂಥವ್ರು ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಪರಿಹಾರ ಕೊಡ್ತಾ ಇದ್ದೇನೆ. ಈ ಚೈತ್ರ ಮಾಸ ಆಡಳಿತ ಮಾಡ್ತಕ್ಕಂಥದ್ದು ಮಾರ್ಸ್ ಅಂದರೆ ಕುಜ. ಈ ಕುಜನ ತತ್ವ ನೋಡಿ, ನಾವು ಬಹಳ ಮುಖ್ಯವಾಗಿ ಈ ಒಂದು ದಿನದಲ್ಲಿ, ಯುಗಾದಿಯ ದಿನದಲ್ಲಿ ಮಾವಿನ ತೋರಣವನ್ನು ಕಟ್ತೇವೆ. ನಿಮಗೆಲ್ಲರಿಗೂ ಗೊತ್ತಿರಬೇಕು. ಈ ಮಾವಿನ ತೋರಣ ಈ ವಿಶೇಷವಾಗಿ ಮ್ಯಾಂಗೋ ಟ್ರೀ ಅಂದರೆ ಮಾವಿನ ಒಂದು ಮರ ಕುಜನ ಆಡಳಿತ ಗ್ರಹ ಅಂತ ನೋಡಿದ್ವಿ. ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ. ಸಾಧ್ಯವಾದಷ್ಟು ಇದನ್ನು ಶೇರ್ ಮಾಡಿ ಅಥವಾ ನೀವು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಕುಜನ ಯಾಕೆಂದರೆ ನಾವು ತೋರಣ ಕಟ್ಟತಕ್ಕಂಥದ್ದು ನಮಗೆ ದುಷ್ಟಶಕ್ತಿಗಳು ಬರಬಾರ್ದು, ಯಾವುದೇ ಆದಂಥ ಮನೆಗೆ ಮಾಟಾಮಂತ್ರ ಪ್ರಯೋಗಗಳಾಗಬಾರ್ದು, ಸಮಸ್ಯೆಗಳು ಬರದಾಗಿರಲಿ ಅಂತಕ್ಕಂಥದ್ದು ಬಾಗಿಲಲ್ಲೇ ನಾವು ಮಾರ್ಸ್ ಅಂದರೆ ಈ ನಾವು ಮಾವಿನ ಎಲ್ಲ ಕಟ್ಟತಕ್ಕಂಥದ್ದು ತತ್ವ, ಭಾಳ ವಿಶೇಷವಾಗಿರ್ತಕ್ಕಂಥ ತತ್ವ ಇದು. ಯಾಕೆಂದರೆ ಕುಜ ಸೇನಾಧಿಪತಿ. ನಾವು ಎಲ್ಲ ಇವಾಗ ಕುಜದೋಷ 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 ಅಂತೀವಿ, ಆದರೆ ಕುಜ ಮಾತ್ರ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾನೆ. ಸೇನಾಧಿಪತಿ ಕುಜ, ನಾವು ಪ್ರೊಟೆಕ್ಟ್ ಮಾಡೋರನ್ನೇ ದೂಷಣೆ ಮಾಡ್ತೇವೆ ಅಲ್ವಾ? ಎಂಥ ಕಾಲ ಬಂತು ನೋಡಿ, ಯಾರು ನಮ್ಮನ್ನು ಕಾಯ್ತಾರೋ ಅವ್ರನ್ನೇ ನಾವು ದೂಷಣೆ ಮಾಡ್ತಕ್ಕಂಥ ಕಾಲ ಬಂದೋಯ್ತು.
ಸೊ ಹಾಗಾಗಿ ನೋಡಿ, ಜಾತಕದಲ್ಲಿ ಈ ಥರದ ಸಮಸ್ಯೆ ಇದೆ, ವಿಳಂಬತೆ ಆಗ್ತಿದೆ, ಅಗ್ರೆಸಿವ್ ನೇಚರ್ ಕುಜನ್ಗೆ ಬೆಟರ್, ಬೇರೆ ಏನಿಲ್ಲ, ಆಪ್ಷನ್ಸ್ ಇಲ್ಲ. ಯಾಕೆಂದರೆ ಪ್ರೊಟೆಕ್ಷನ್ಸ್, ಬಾಡಿ ಪ್ರೊಟೆಕ್ಷನ್ಸ್, ಬಾಡಿ ಚೆನ್ನಾಗಿರಬೇಕು, ರಕ್ತ ಚೆನ್ನಾಗಿರಬೇಕು ಅಂದರೆ ಕುಜ ಬೇಕೇ ಬೇಕಾಗುತ್ತೆ. We can not live without blood ಇಲ್ಲ ಅಂದರೆ ಸಾಧ್ಯನೇ ಇಲ್ಲ ಅಂತ ಕುಜನ ಸಪ್ರೆಸ್ ಮಾಡಿದ್ರೆ ನಾವು ಸಪ್ರೆಸ್ ಆಗಿ ಅಂದರೆ ನೀರಸದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಬಿಡ್ತೀವಿ. ಬಟ್ ಈ ವಿಚಾರದಲ್ಲಿ ವಿಳಂಬತೆ ಆಗ್ತಿದೆ ಅಂದಾಗ ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನವನ್ನು ನಿಮ್ಮ ಮುಂದೆ ತಿಳಿಸ್ತೇನೆ. ಯಾರು ಕೇವಲ ನಿಮ್ಮ ಮನೆ ಹತ್ತಿರದಲ್ಲೇ ಇದೆಯೋ ಮಾವಿನ ಮರ ಇದೆಯೋ, ಮಾವಿನ ಮರ ಇಲ್ಲ ಅಟ್ಲೀಸ್ಟ್ ಪಾಟಲ್ಲಿ ಇದೆಯೋ, ಮಾವಿನ ಮರ ಇಲ್ಲ ಅಂದರೆ ಮಾವಿನ ಗಿಡಗಳನ್ನು ತಂದ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಅದಕ್ಕೆ ಹಳದಿ ದಾರವನ್ನು ಸುತ್ತಿ ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ಸಾಧ್ಯಗಳು ಮದುವೆ ವಿಚಾರದಲ್ಲಿ ಎತ್ತಿದ ಕೈ ಕೊಟ್ಬಿಡುತ್ತೆ. ಯಾರು ಶ್ರದ್ಧಾಭಕ್ತಿ ಇದ್ದ ಚೈತ್ರ ಮಾಸದಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಮಾವಿನ ಮರವನ್ನು ಪೂಜೆಯನ್ನು ಮಾಡ್ತಾರೋ ಅಲ್ಲಿ ಕೂತ್ಕೊಳ್ಳಿ ಸ್ವಲ್ಪ ಹೊತ್ತು, ಕೇವಲ ಹನ್ನೊಂದು ಬಾರಿ ಓಂ ಅಮ್ಮಂಗಾರಕಾಯ ನಮಃ, ಓಂ ಅಮ್ಮಂಗಾರಕಾಯ ನಮಃ, ಓಂ ಅಮ್ಮಂಗಾರಕಾಯ ನಮಃ ಮಂತ್ರವನ್ನು ಪಠಣೆ ಮಾಡಿ. ಸಾಧ್ಯವಾದರೆ ನೈವೇದ್ಯಕ್ಕೆ ಕೆಂಪು ಕಲ್ಸಕ್ಕರೆಯನ್ನು ಅಲ್ಲಿ ನೈವೇದ್ಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಲ್ಲೇ ಬಿಟ್ಟುಬಿಡಿ, ನೈವೇದ್ಯ ಮಾಡಿ ಕೆಂಪು ಕಲ್ಸಕ್ಕರೆಯನ್ನು ಇರುವೆ ಮತ್ತೊಂದು ಎಲ್ಲ ತಿಳ್ಕೊಳ್ಳಿ. ಈ ಒಂದು ರಿಚುವಲ್ಸ್ ಅಂದರೆ ಈ ಒಂದು ಕಾರ್ಯಗಳನ್ನು ತಾವು ಮಾಡಿದ್ರೆ ಅದಲ್ಲಿ ಖಂಡಿತವಾಗಿ ಮದುವೆಗೆ ಬರ್ತಕ್ಕಂಥ ಅಡೆತಡೆಗಳು ದೂರ ಆಗ್ತದೆ, ಅನೇಕ ಶತ್ರುಬಾಧೆಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ, ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಯಾರು ಕನ್ಯಗುಣಿಗಳಾಗಿರ್ಬೋದು, ಪುರುಷರಾಗಿರ್ಬೋದು, ಸಂಕಲ್ಪ ಸಹಿತವಾಗಿ ಯಾರು ಈ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಿರುತ್ತೋ ನಿಜವಾಗ್ಲೂ ಚೈತ್ರ ಮಾಸ ನವಚೈತನ್ಯವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಮದುವೆ ವಿಚಾರಕ್ಕಲ್ಲದೇ ಇದ್ದರೂ ಸಹಿತವಾಗಿ ನಿಮಗೆ ಯಾರು ತುಂಬ ಇನರ್ಷಿಯಾ, ಬಾಡಿ ಇನರ್ಷಿಯಾ ಇದೆ, ಸೋಂಬೇರಿ ನನ್ನ ಮಗ ಎಲ್ಲ ಬೈತಾ ಇದ್ದಾರೆ ಗುರುಗಳೇ, ಏನು ಮಾಡಿದ್ರು ಏನೂ ಆಗ್ತಿಲ್ಲ ಅಂತಕ್ಕಂಥವ್ರು, ಮ್ಯಾಕ್ಸಿಮಮ್ ನಿಂದನೆಗಳು ಜಾಸ್ತಿ ಬರ್ತಾ ಇದೆ ಗುರುಗಳೇ, ಏನೇ ಮಾಡಿದ್ರೂ ಕೂಡ ಬಾಡಿ ನನಗೆ ಸಪೋರ್ಟ್ ಮಾಡ್ತಿಲ್ಲ ಅಂದರೆ ಇನರ್ಷಿಯಾ ಇಲ್ಲ, ಸುಮ್ಮನೆ ಜಡತ್ವ ಇದ್ದೆ ಅಂತಕ್ಕಂಥವ್ರು ಸಹಿತವಾಗಿ ಈ ಒಂದು ಕಾರ್ಯಗಳನ್ನು ಮಾಡಿ. ಪೂಜೆ ಮಾಡ್ತಕ್ಕಂಥ ಸಮಯ ನಿಮಗೆ ನೋಡಿ ಆರರಿಂದ ಎಂಟು ಗಂಟೆ ಸಮಯ ಒಳಗಡೆ ಸಾಧ್ಯವಾದಷ್ಟು ಈ ಕೆಲಸಗಳನ್ನು ಮಾಡಿ. ಸಾಯಂಕಾಲ ಆದರೂ ಮಾಡ್ಬೋದು, ತೊಂದರೆ ಇಲ್ಲ. ಬೆಳಗ್ಗೆ ಆರರಿಂದ ಎಂಟು, ಸಾಯಂಕಾಲ ಆರರಿಂದ ಎಂಟು, ಯಾವಾಗಾದರೂ ನಿಮಗೆ ಫ್ರೀ ಇದ್ದಂಥ ಸಂದರ್ಭದಲ್ಲಿ ಮಾಡಿ. ಯಾಕೆಂದರೆ ಚೈತ್ರ ಮಾಸ ಆಡಳಿತ ಮಾಡ್ತಕ್ಕಂಥದ್ದು ಕುಜಗ್ರಹ, ಈಗ ಮಾವಿನ ಮರ ಆಡಳಿತ ಮಾಡ್ತಕ್ಕಂಥದ್ದು ಕುಜಗ್ರಹ. ಸ್ವಾಭಾವಿಕವಾಗಿ ನಿಮಗೆ ಪ್ರಕ್ರಿಯೆ ಉಂಟಾಗಿದೆ. ಖಂಡಿತವಾಗಿ ನಿಮ್ಮ ಜೀವನದಲ್ಲೇ ಸಮಸ್ಯೆಗಳು, ಈ ಥರದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಮಾಡಿ ಮಾಡಿ ನೋಡಿ, ಏನು ನಿಮಗೆ ಹತ್ತು ರೂಪಾಯಿ ಖರ್ಚಾಗ್ತಕ್ಕಂಥದ್ದಿಲ್ಲ, ಅನೇಕ ರೀತಿಯಾದಂಥ ಎಲ್ಲೋ ಹೋಗ್ತೀರಾ ಮಾಡ್ತೀರಾ ಅಂತಕ್ಕಂಥದ್ದಿಲ್ಲ. ಜಸ್ಟ್ ಈ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ, ಯಾಕೆಂದರೆ ವೃಕ್ಷವನ್ನು ನಾವು ನಾವು ಪೂರ್ವ ಭಾದ್ರಪದ ನಕ್ಷತ್ರ, ಆ ಒಂದು ನಕ್ಷತ್ರದ ಮೂಲ ಅಂತ ಕೂಡ ಕರೆದ್ವಿ. ಗುರುವಿನ ಆಶೀರ್ವಾದ ಸಿಕ್ಬಿಡುತ್ತೆ ನೋಡಿ. ಆಡಳಿತ ಮಾಡೋದು ಅದೇ ಆದರೂ ಕೂಡ ತತ್ವ ಗುರುವಿನ ತತ್ವ ಸಿಗೋದ್ರಿಂದ ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಈ ಥರದ ಘಟನೆಗಳಾಗ್ತಾ ಇಲ್ಲ, ವಿಳಂಬತೆ ಆಗ್ತಿದೆ ಅಂತಕ್ಕಂಥವ್ರು ಸರಳವಾಗಿರ್ತಕ್ಕಂಥ ವಿಧಾನ ತಿಳಿಸಿದ್ದೀನಿ. ಶ್ರದ್ಧಾಭಕ್ತಿಗಳಿಂದ ಯಾರು ಮಾಡ್ತಾರೋ ಖಂಡಿತವಾಗಿ ಯದ್ಭಾವಂ ತದ್ಭವತಿ. ನಾವೊಂದು ಕಲ್ಲನ್ನು ಇಟ್ಟು ಪೂಜೆ ಮಾಡ್ತೀವಿ, ನಮಗೇನು ಗೊತ್ತಿರುತ್ತೆ ಅದರಲ್ಲಿ ಅದೇ ಇದೆ ಅಂತ. ನಾವು ದೇವರಿದ್ದಾನೆ ಅಂತಕ್ಕಂಥದ್ದು ಅಣುಕಣ ಅಣು ರೇಣು ಕಣಗಳಲ್ಲಿ ಪರಮಾತ್ಮನಿದ್ದಾನೆ. ಬಿಲೀವ್, ನಂಬಬೇಕಷ್ಟೇ. ನಂಬಿದ್ರೆ ಮಾತ್ರ ದೇವರು ಪ್ರತಿಯೊಂದರಲ್ಲೂ ಕೂಡ ಪರಮಾತ್ಮ ಇರ್ತಕ್ಕಂಥದ್ದು ಸಾ ನಿದರ್ಶನಗಳನ್ನು ನೋಡಿದ್ದೇವೆ. ಸಾಧ್ಯವಾದಷ್ಟು ಈ ಥರದ ಕೆಲಸಗಳು ನಿಮಗೆ ಅದು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನಮ್ಮ ಪೇಜಸ್ ಯಾರು ಫಾಲೋಅಪ್ ಮಾಡ್ತಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಈ ಒಂದು ಸರಳವಾಗಿರ್ತಕ್ಕಂಥ ವಿಧಾನವನ್ನು ಯಾರು ಮಾಡಬೇ ಮರೆಯಬೇಡಿ, ಖಂಡಿತವಾಗಿ ಮಾಡಿ, ಶುಭ ಆಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.